Hello, hi everyone, welcome back to our channel Mr
and Mrs Kannadiga.
ನಾವಿವತ್ತು ನಾಗಮಂಗಲ ಕಡೆ ಹೋಗ್ತಾ ಇದ್ದೀವಿ. ಸೊ ಟೈಮು 9:30 ಆಗೋಯ್ತು. ಸ್ವಲ್ಪ ಬೆಂಗಳೂರು ಬಿಡೋದು ಲೇಟ್ ಆಯಿತು. ಬೆಂಗಳೂರಲ್ಲಿ ಬೇರೆ ಎಷ್ಟೊಂದು ದಿವಸ ಆದಮೇಲೆ ಮಳೆ ಬೇರೆ ಬರ್ತಾ ಇದೆ. ಸಕ್ಕತ್ತಾಗಿತ್ತು ಆ್ಯಕ್ಚುಲಿ ಇವತ್ತು. ಸೊ ಹೊಸ ಹಳೇ ಬೆಂಗಳೂರು ನೋಡ್ದಂಗೆ ಆಯಿತು. ಸೊ ಅಷ್ಟು ಬಿಸಿಲು ಎಲ್ಲ ನೋಡಾದ್ಮೇಲೆ ಅಷ್ಟು ಜೋರಾಗಿ ಮಳೆ ಬಂದಿದ್ದು ಎಲ್ಲರಿಗೂ ಖುಷಿಯಾಗಿದೆ ಅಂತ ಅನ್ಕೊಂತೀನಿ.
ಜನರಲ್ ಆಗಿ ಇವಾಗ ನಾರ್ಮಲ್ ಆಗಿ ದಿನ ದಿನ ಮಳೆ ಬಂದರೆ ಅದ್ರದ್ದು ವ್ಯಾಲ್ಯೂ ಇರಲ್ಲ. ಇವಾಗ ಮಳೆ ಎಷ್ಟೊಂದು ದಿನ ಅಂದಮೇಲೆ ಬರ್ತಿರೋದ್ರಿಂದ ಎಲ್ಲರಿಗೂ ಓ ಮಳೆ ಅಂದ್ರೆ ಏನೋ ಸಡಗರ ಅನ್ನೋ ಥರ ಇದೆ.
ಹೌದು, ಕರೆಕ್ಟು. ಸೊ ನಾವೇನೋ ನಾನು ಆಫೀಸಲ್ಲಿ ಇದ್ದೀನಿ, ಫುಲ್ಲು 1 ಗಂಟೆ ಟೈಮು, ಮಧ್ಯಾಹ್ನ 1 ಗಂಟೆ, ಆವಾಗಲೇ 6 ಗಂಟೆ 7 ಗಂಟೆ ಥರ ಆಗ್ಬಿಟ್ಟಿದೆ.
ಹೌದು.
ಆಚೆ ನೋಡಿದ್ರೆ ವಿಂಡೋಯಿಂದ ಫುಲ್ ಕತ್ಲು ಆಗ್ಬಿಟ್ಟಿದೆ. ಆಗ ಅರ್ಚನಾ ಫೋನ್ ಮಾಡಿ ಹೇಳಾದ್ಮೇಲೆ ಫುಲ್ ಜೋರಾಗಿ ಮಳೆ ಬರ್ತದೆ ಅಂದಾಗ, ಆಮೇಲೆ ಇವಳು ಹೇಳಾದ್ಮೇಲೆ ತಿರ್ಗಾ ನಮ್ಮ ಆಫೀಸ್ ಹತ್ರ ಶುರು ಆಯಿತು. ಸೊ ನಾಗಮಂಗ್ಲಕ್ಕೆ ಹೋಗ್ತಾ ಇರೋ ಅಂತ ವಿಚಾರ ಬಂದ್ಬಿಟ್ಟು ಏನಕ್ಕೆ ಅಂದರೆ ಅಲ್ಲಿ ಜಾತ್ರೆ ನಡೀತಾ ಇದೆ. ನಮ್ಮ ಆಂಟಿ ಮನೆಗೆ ಹೋಗ್ತಾ ಇರೋದು, ನಮ್ಮ ಅಮ್ಮ ಅವರ ತಂಗಿ. ಸೊ ನಾಗಮಂಗ್ಲದಲ್ಲಿ ಜಾತ್ರೆ ಇವತ್ತು ಶುಕ್ರವಾರ, ನಾಳೆ ಶನಿವಾರ ಬೆಳಗಿನ ಜಾವನೇ 3 ಗಂಟೆಗೆ, ಅಂದರೆ ಇನ್ನೊಂದು 6 ಅವರ್ಸಲ್ಲಿ ಜಾತ್ರೆ ಶುರು ಆಗತ್ತೆ. ನೋಡೋಣ ಅಲ್ಲಿ ಯಾವ ಥರ ಇರತ್ತೆ ಅಂತ. ಏನಾದರೂ ಇಂಟ್ರೆಸ್ಟಿಂಗ್ ಆಗಿ ಹೋಗೋಕ್ಕಿಂತ ಮುಂಚೆ ಸಿಕ್ಕಿದ್ರೆ ಖಂಡಿತ ತೋರಿಸ್ತೀವಿ. ಅಲ್ಲಿ ತನಕ ಸ್ಟೇ ಟ್ಯೂನ್ಡ್.
ನೋಡಿ ಪೀಪಲ್, ಜಾತ್ರೆ ನಾವು ಹಳ್ಳಿಗೆ ಬರ್ತಾ ಇದೀವಿ, ಉಪ್ಪಾರಹಳ್ಳಿಗೆ ಬರ್ತಿದೀವಿ ಅಂತ ನಮಗ್ ಸ್ವಾಗತ ಮಾಡ್ತಿರೋದು ಹಿಂಗೆ. ನೋಡಿ ಜಾತ್ರೆ ಅಂದ್ರೆ ಹಿಂಗ್ ನಡೆಯತ್ತೆ. ಎಲ್ಲ ಲೈಟಿಂಗ್ಸ್ ಹಾಕಿ ಮನೆಗೆ ಎಲ್ಲ ಲೈಟಿಂಗ್ಸ್ ಹಾಕಿದ್ದಾರೆ. ನೋಡಿ ನೋಡಿ, ಹರ್ಷ ಅವ್ರ ತಮ್ಮ ಬಂದಿದ್ದಾರೆ. ತಮ್ಮನೇ ಅಲ್ಲ ನಮ್ಮನ್ನ ಕರ್ಕೊಂಡು ಹೋಗಕ್ಕೆ.
ಹೌದು,
ರಾತ್ರಿ ಎಲ್ಲ ಯಾರೂ ಮಲಗಿಲ್ಲ. ಟೈಮ್ ಎಷ್ಟು? 11 ಗಂಟೆ ಆಯ್ತಾ? 11:30ನಾ?
11 ಗಂಟೆ.
11 ಗಂಟೆ ಆಗಿದೆ. ಎಲ್ಲರೂ ಎದ್ದು ಇನ್ನ ಏನು ಜಾತ್ರೆಗೆಲ್ಲ ಪ್ರಿಪೇರ್ ಆಗ್ತಾ ಇದ್ದಾರೆ. ಅಲ್ಲಿ ದೂರದಲ್ಲಿ ಆಂಜನೇಯ ಕಾಣಿಸ್ತಿದ್ದಾರ ಇಲ್ಲೋ ಗೊತ್ತಿಲ್ಲ, ಆಮೇಲೆ ಹೋಗ್ತೀವಿ ಅಲ್ಲಿಗೆ, ಅವಾಗ ಕಾಣಿಸುತ್ತೆ ನಿಮಗೆ ಸೂಪರಾಗಿ ದೊಡ್ಡದಾಗ ಆಂಜನೇಯ.
ಫೈನಲಿ ನಾಗಮಂಗ್ಲ ರೀಚ್ ಆದ್ವಿ. ಉಪ್ಪ
ಅವಾಗಲೇ ಬೆವರ್ತಾ ಇದೆಯಾ?
ಏನು ಇಲ್ಲಿ ಸಿಕ್ಕಾಪಟ್ಟೆ ಸೆಕೆ ಅಂತೆ, ಇಲ್ಲಿ ಇದುವರೆಗೂ ಬಿಸಿ ಇದೆ.
ನೆಲ ಎಲ್ಲ ಎಷ್ಟು ಬಿಸಿ ಇದೆ. ಆ್ಯಕ್ಚುಲಿ ಏನು ಗೊತ್ತಾ, ಇದು ಲಕ್ಕೀಲಿ ಮನೆ ಖಾಲಿ ಇತ್ತು ಇವತ್ತು. ಹಂಗಾಗಿ ಇಲ್ಲಿ ಹರ್ಷ ಅವರ ಚಿಕ್ಕಮ್ಮ ಅವ್ರು ಬಂದು ಅಲ್ಲಿ ಬೇರೆ ಮನೇಲಿದ್ದಾರೆ.
ಈ ನಮ್ಮ
ಇದು ಮನೆ ಅವ್ರಿಗೆ ಅಂತ ಕಟ್ಟಿಸ್ಕೊಂಡು ಮತ್ತೆ ಬಾಡಿಗೆ ಕೊಟ್ಟಿದ್ದಾರೆ ಇವಾಗ. ಹಾಗಾಗಿ ಅವ್ರ ಬಾಡಿಗೆಯವರು ಕರೆಕ್ಟ್ ಟೈಮಿಗೆ ಖಾಲಿ ಮಾಡಿದ್ದಾರೆ. ಹಂಗಾಗಿ ನಮಗಿವಾಗ ಆಪರ್ಚುನಿಟಿ ಸಿಕ್ತು ಇಲ್ಲಿ ಬಂದು ಸ್ಟೇ ಆಗೋಕ್ಕೆ.
ದೊಡ್ಡದಾಗಿದೆ ಮನೆ, ತುಂಬ ದೊಡ್ಡದಾಗಿದೆ.
ತುಂಬ ದೊಡ್ಡದಾಗಿದೆ.
3 ರೂಮ್ ಇದೆ.
ಮತ್ತು ಹಾಸಿಗೆ ಅಂದರೆ ಕಾಟ್ ಏನೂ ಇಲ್ಲ, ಸೊ ಅದಕ್ಕೋಸ್ಕರ ಕೆಳಗಡೆ ಚಾಪೆ ಹಾಕಿ ಇದಂಥದ್ದು
ಚಾಪೆ ಹಾಕಿ ಏನೋ ಅಂತೀರಲ್ಲ, ಕೌದಿನ ಏನೋ ಅಂತೀರಲ್ಲ,
ಕೌದಿ ಕೌದಿ ಹಾಕ್ಬಿಟ್ಟು ಅದ್ರ ಮೇಲೆ ಮಲಗಿದ್ದೀವಿ.
ಹಾಂ,
ಇವತ್ತು ಅದೇನೇ ಬೆಡ್ಡು. ಬಟ್
ಹೆವಿ ಶೆಕೆ.
ಸೆಕೆ ಸಿಕ್ಕಾಪಟ್ಟೆ ಇದೆ. ಪ್ಲಸ್ ಆಚೆಗಡೆ ಮಾತ್ರ ಲೈಟ್ಸು. ನಾವು ಆಂಟಿ ಹೇಳ್ತಾ ಇದೀವಿ, ಒಂದು ಅವರ್ ಅಷ್ಟೇ ನಿಮ್ಗೆ ನಿದ್ದೆ ಬರೋಲ್ಲ, ಸ್ವಲ್ಪ ನಿದ್ದೆ ಮಾಡ್ಕೊಂಬಿಡಿ, ಫುಲ್ ಎಲ್ಲ ಸ್ಟಾರ್ಟ್ ಮಾಡ್ಕೊತಾರೆ, ಫುಲ್ಲು ಸೌಂಡ್ ಗಿಂಡ್ ಎಲ್ಲ ಜೋರಾಗಿ ಶುರು ಆಗುತ್ತೆ, ತಮಟೆ ಗಿಮಟೆ ಎಲ್ಲ, ಮಲಗ್ಬಿಡಿ ಅಂತ ಅಂದರು.
ಆಮೇಲೆ ಎಲ್ಲ ಸ್ಟಾರ್ಟ್ ಮಾಡ್ತಾರೆ,
ಫುಲ್ಲು ಜಾತ್ರೆ ಅಂದರೆ ಸಂಭ್ರಮ ಅಂದರೆ ಈ ಥರ ಇರಬೇಕು ಅನ್ನೋದು ಆಚೆಗಡೆ ಲೈಟ್ಸು ಅದೆಲ್ಲ ನೋಡಿದ್ರೆ ಗೊತ್ತಾಗ್ತದೆ ಈಸಿಯಾಗಿ.
ಗೊತ್ತಾಗ್ತಾ ಇದೆ.
ಸೊ ನೋಡೋಣ ಏನೇನು ತೋರ್ಸೋಕ್ಕಾಗತ್ತೋ ಎಲ್ಲನೂ ತೋರಿಸ್ತೀವಿ.
ಟೈಮ್ 11:30 ಆಗಿದೆ.
ಬೆಳಗ್ಗೆ 11:30 ಆಗಿದೆ.
1 2 3 ಅವರ್ಸ್ ರೆಸ್ಟ್ ಮಾಡಿ
ಆಮೇಲೆ ಸಿಗ್ತೀವಿ.
ಸಿಗುವ.
ಬಾಯ್. ಫುಲ್ಲು ಶುರುವಾಗಿದೆ, 3 ಗಂಟೆ ಟೈಮು. ಬೆಳಗ್ಗೆ ಎದ್ದು ರೆಡಿ ಆಗಿದ್ದೀನಿ ನಾನು. ಅರ್ಚನಾ ರೆಡಿ ಆಗ್ತಿದ್ದಾಳೆ, ಬಟ್ ಪ್ರೊಸೆಷನ್ ಬರ್ತಾ ಇದೆ. ನಾವು ಮಲಗಿದ್ದು ಮನೆ ಹತ್ರ. ಅವಾಗ್ಲಿಂದನೇ ಒಂದು ಅರ್ಧ ಗಂಟೆ ಹಿಂದೆನೆ ಅವಾಗ್ಲಿಂದನೇ ಪಟಾಕಿ ಎಲ್ಲ ಶುರು ಆಗ್ಬಿಟ್ಟಿದೆ. ತಮಟೆ ಸೌಂಡ್ ಕೇಳಿಸ್ಕೊಂತ ಇದ್ದೀರಾ ಅಂತ ಅನ್ಕೊಂತೀನಿ. ಪ್ರೊಸೆಷನ್ ಇನ್ನೇನು ಬರತ್ತೆ ಆರತಿದು. ಇದು ಹನುಮಂತನ ಗುಡಿಯಿಂದ ಅಲ್ಲಿ ಹೆಣ್ದೇವ್ರದೊಂದು ಗುಡಿ ಇದೆ, ಯಲ್ಲಮ್ಮ ತಾಯಿದು ಗುಡಿ ಇದೆ ನೋಡಿ. ಅವ್ರವ್ರ ಮನೆಯಿಂದ ಎಲ್ಲಾರು ಈ ತರ ಆರತಿ ಹಿಡ್ಕೊಂಡು ಅಲ್ಲಿ ಯಲ್ಲಮ್ಮ ತಾಯಿ ದೇವಸ್ಥಾನ ತನಕ ಹೋಗ್ತಾರೆ. ಫುಲ್ ನೋಡಿ ಏರಿಯಾ ಬಾಯ್ಸ್ ರಾತ್ರಿ ಎಲ್ಲ ಎದ್ದಿದ್ರು ಅನ್ಸುತ್ತೆ, ಗ್ಯಾಂಗ್ ಗ್ಯಾಂಗೇ ಹೋಗ್ತವ್ರೆ. ಅವ್ರಿಗೊಂಥರ ಏನೋ ಸಂಭ್ರಮ. ಇದು ಹನುಮಂತ, ಹನುಮಂತ ಅಣ್ಣನಾಗಿ ಯಲ್ಲಮ್ಮ ತಾಯಿನ ಕರ್ಕೊಂಬರೋದು ಹೋಗಿ. ನೋಡಿ ಎಷ್ಟು ಜನ ಆರತಿ ಎತ್ಕೊಂಡು ಹೋಗ್ತಾ ಇದಾರೆ ನೋಡಿ. ಇಡೀ ಊರಿಗೆ ಊರೇ ಇದೆ, ಆರತಿ ಎತ್ಕೊಂಡು ಹೋಗ್ತಾ ಇದಾರೆ ಎಲ್ಲರೂ. ಅವ್ರವ್ರ ಮನೆಗಳಿಂದ ಆರತಿ ತಗೊಂಡೋಗಿ ಅಲ್ಲೋಗಿ ಯಲ್ಲಮ್ಮ ತಾಯಿ ದೇವಸ್ಥಾನದ ಹತ್ರ ಪೂಜೆ ಮಾಡ್ತಾರೆ. ಬಾ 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 ಬಾ, ಅಮೇಸಿಂಗ್.
ನಾವೀಗ ಬಡಗೋಡಮ್ಮ ತಾಯಿ ದೇವಸ್ಥಾನ ಹತ್ರ ಬಂದಿದ್ದೀವಿ. ಪೂರ್ತಿ ಜಾತ್ರೆ ನಡೆಯೋದೇ ಈ ದೇವಸ್ಥಾನದ ಅಂಗಳದಲ್ಲಿ. ನೀವು ನೋಡ್ಬೋದು, ಬಡಗೋಡಮ್ಮ ತಾಯಿಗೆ ಪೂಜೆ ಮಾಡ್ತಿದ್ದಾರೆ. ಈ ಊರಿನ ಗ್ರಾಮ ದೇವತೆ ಬಡಗೋಡಮ್ಮ ತಾಯಿ. ಈ ಉತ್ಸವದ ಮೇಯ್ನ್ ಅಟ್ರಾಕ್ಷನ್ ಅಂದರೆ ಕೆಂಡ ಹಾಯೋದು. ನೀವು ನೋಡ್ಬೋದು, ಜನ ಎಲ್ಲ ಎಷ್ಟು ಕಾತ್ರದಿಂದ ಅದಕ್ಕೋಸ್ಕರ ಕಾಯ್ತಾ ಇದ್ದಾರೆ, ಕೆಂಡನ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಸೊ ನಾವು ಎಲ್ಲ ಸಖತ್ತು ಕುತೂಹಲದಿಂದ ಇದಕ್ಕೋಸ್ಕರನೇ ಕಾಯ್ತಾ ಇದ್ದೀವಿ.
ನೋಡಿ, ಹೊಂಡ ಹಾಕಿದ್ದಾರೆ ಜನ ಆ ತುದಿಯಿಂದ ಈ ತುದಿಗೆ ಕೆಂಡದ ಮೇಲೆ.
ಸೊ ಬನ್ನಿ ನೋಡೋಣ ಯಾವ ಥರ ಇರುತ್ತೆ ಅಂತ.
ದೇವರು 3 ರೌಂಡ್ ಸುತ್ತಂತೆ ನೋಡ್ಬೋದು. ಇಲ್ಲಿ ಹಿಡ್ಕೊಂಡಿರ್ತಾರಲ್ಲ ಅವ್ರ ಮೇಲೆ ದೇವ್ರು ಬರತ್ತಂತೆ. ಆಮೇಲೆ ಅವ್ರು ಹೊಂಡ ತುಳ್ಕೊಂಡು ಒಳಗಡೆ ಬರ್ತಾರಂತೆ. ಎಷ್ಟು ಆರತಿ ಎತ್ಕೊಂಡ್ ಬರ್ತಾ ಇದಾರೆ ನೋಡಿ.
ಆಮೇಲೆ ಈ ದೇವ್ರನ್ನ ಎತ್ಕೊಳ್ಳೋಕ್ಕೂ ಕೂಡ ಎಲ್ಲರ ಕೈಲೂ ಆಗಲ್ಲ, ತುಂಬ ಎನರ್ಜಿ ಬೇಕು. ಯಾಕಂದರೆ ಹೆಂಗೆ ಹೆಂಗೆ ಬೇಕೋ ಹಂಗಂಗೆ ತಿರುಗಿಸ್ಬಿಡುತ್ತೆ. ನೀವು ನೋಡ್ತಾ ಇದ್ದೀರಿ ನೋಡಿ, ಹೆಂಗೆ ಹೆಂಗೆ ಬೇಕೋ ತಿರುಗಿಸುತ್ತೆ, ಜೋರಾಗಿ ಓಡ್ಬಿಡುತ್ತೆ. ಇದೆಲ್ಲ ದೇವರೇ ಮಾಡೋದು ಅಂತ ನಮ್ಮ ಆಂಟಿ ಹೇಳ್ತಾರೆ. ನಾವು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಸೊ ಇದು ರಾಕೆಟ್ ಅಂತೆ, ಈ ಥರ ತಂತಿಗೆ ಹಾಕ್ಬಿಡ್ತಾರೆ. ನಮ್ಮ ಆಂಟಿ ಏನು ಹೇಳ್ತಿದ್ರು ಅಂದರೆ, ಈ ರಾಕೆಟ್ಟು ಆ ತುದಿಯಿಂದ ತಿರ್ಗಾ ವಾಪಸ್ ಬಂದರೆ ಈ ಕಡೆಯಿಂದ ಬಿಟ್ಟಾಗ, ಸೊ ಆಗ ಒಳ್ಳೆ ಮಳೆ ಬೆಳೆ ಆಗತ್ತೆ, ಊರಿಗೆ ಒಳ್ಳೇದಾಗತ್ತೆ ಅಂತ ಒಂದು ಪ್ರತೀತಿ ಅಂತೆ. ನೋಡೋಣ ವಾಪಸ್ ಬರತ್ತಾ ಇಲ್ವಾ ಅಂತ. ಹೋಯ್ತೋ ಈಗ ವಾಪಸ್ ಬರತ್ತಾ, ವೆಯ್ಟ್ ಮಾಡೋಣ. ಓ ಬರ್ತಾಯಿದೆ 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 ಬರ್ತಾಯಿದೆ, ವಾಪಸ್ ಬರ್ತಾಯಿದೆ. ಯಾರೋ ಕೈ ಅಡ್ಡ ಇಡ್ತಾನೆ. ಯಾ ಬಂತು ನೋಡಿ ವಾಪಸ್ಸು. ಯಾ ಫುಲ್ಲು ಸಂಭ್ರಮ, ಎಲ್ಲರೂ ಚಪ್ಪಾಳೆ ಹೊಡೆದು ಫುಲ್ ಕಿರ್ಚಾಡಿದ್ರು. ಸೊ ಚೆನ್ನಾಗಿತ್ತು, ಅದೊಂಥರ ಇಂಟ್ರೆಸ್ಟಿಂಗ್ ಆಗಿತ್ತು. ಈಗ ನೋಡಿ ಇಲ್ಲಿ ದೇವ್ರುಗಳು ಬರ್ತಾ ಇದ್ದಾರೆ. ಈಗ ಬಂದು ಬಡಗೋಡಮ್ಮ ತಾಯಿದು ಆಶೀರ್ವಾದ ತಗೊಂಡು ಆಮೇಲೆ ತಿರ್ಗಾ ಹೋಗಿ ದೇವ್ರನ್ನ ಎತ್ಕೊಂಡು ತಿರ್ಗಾ ವಾಪಸ್ ಬರ್ತಾರೆ ಅವರು. ನೋಡಿ ಅಪ್ಪ ಎಷ್ಟು ಭಯಂಕರವಾಗಿದೆ ನೋಡಿ ಅವರು ಒಂದು ಇದು, ಸಖತ್ ಭಯಂಕರವಾಗಿದೆ. ಆ ಇಟ್ಕೊಂಡಿರೋ ಚಾಟಿ ಅದನ್ನು ಏನಾದರೂ ಅವ್ರಿಗೇನಾದರೂ ಸಿಟ್ಟು ಬಂದರೆ ಯಾರ ಮೇಲೆ ಬೇಕಾದ್ರೂ ಬೀಸ್ಬಿಡ್ತಾರಂತೆ. ಹೆಣ್ಮಕ್ಳು ಏನು ಅಂತ ನೋಡಲ್ಲ, ಯಾಕಂದರೆ ದೇವ್ರು ಬಂದಿರೋದ್ರಿಂದ ಯಾರ ಮೇಲೆ ಬೇಕಾದ್ರೂ ಬೀಸ್ಬೋದು. ಆ್ಯಂಡ್ ಸಮ್ ಫೈರ್ ವರ್ಕ್ಸ್, ಜಾತ್ರೆ ಸಂಭ್ರಮ ಅಂದಮೇಲೆ ಪಟಾಕಿ ಇಲ್ಲ ಅಂದರೆ ಹೇಗೆ? ಸೊ ಸ್ವಲ್ಪ ಪಟಾಕಿ ಗಿಟಾಕಿ ಎಲ್ಲ ಹೊಡೆದ್ರು. ಪಟಾಕಿ ಎಲ್ಲ ಹೊಡೆದಾದ್ಮೇಲೆ ನೆಕ್ಸ್ಟ್ ಈಗ ನಾವು ವೆಯ್ಟ್ ಮಾಡ್ತಿರೋದು ದೇವ್ರು ಬಂದು ಕೆಂಡದ ಮೇಲೆ ನಡ್ಕೊಂಬರೋ ಅಂಥ ದೃಶ್ಯನ. ಈಗ ತಾಯಿದು ದರ್ಶನ ಮಾಡಿಕೊಂಡು ದೇವರು ಆಚೆ ಬಂದು ಈಗ ಎಲ್ಲ ಯಾರ್ಯಾರು ಆರತಿ ತಂದಿದ್ರು ಅವ್ರದ್ದೆಲ್ಲ ನೋಡಿ ಖುಷಿಯಾಗಿ ಕುಣಿತಾ ಇರುವಂಥ ಒಂದು ಕ್ಷಣ ಇದು. ಆ ತಮಟೆ ಏಟಿಗೆ ಯಾವ ಥರ ಸ್ಟೆಪ್ಸ್ ಹಾಕ್ತಾಯಿದ್ದಾರೆ ನೋಡಿ. ನನಗಂತೂ ಇದು ಕೂಡ ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯೆನ್ಸ್, ಯಾವತ್ತೂ ಈ ಥರ ನೋಡಿಲ್ಲ. ಸಖತ್ ಎಕ್ಸ್ಪೀರಿಯೆನ್ಸ್ ಮಾತ್ರ. ಎಷ್ಟು ಜನ ಬಂದಿದ್ದಾರೆ, ಎಲ್ಲ ಕೂತ್ಕೊಂಡು ಕಾಯ್ತಾ ಇದ್ದಾರೆ. ದೇವ್ರಿಗೆ ಆರತಿ ಮಾಡಿನೇ ಅವರು ಮನೆಗೆ ಹೋಗೋದು. ಬೆಳಗಿನ ಜಾವ ಒಂದು 4, 4:30 ಆಗಿತ್ತಂತ ಅನಿಸುತ್ತೆ. ದೀಪದ ಈ ಆರತಿಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ವಾವ್! ಕೆಂಡ ಈಗ ಕಂಪ್ಲೀಟಾಗಿ ರೆಡಿ ಆಗಿದೆ, ನೀವು ನೋಡ್ಬೋದು. ಅಷ್ಟು ಕಂಪ್ಲೀಟ್ ಏನು ಪಿಟ್ಟಿತ್ತೋ ಅಲ್ಲಿ ತನಕನೂ ಫುಲ್ ರೆಡಿಯಾಗಿದೆ ನೋಡಿ. ಇಲ್ಲಿ ಮೊಮ್ಮಗನ್ನ ತಾತ ಹೆಗ್ಲ ಮೇಲೆ ಕೂರಿಸ್ಕೊಂಡು ತೋರಿಸ್ತಾ ಇದ್ದಾರೆ ಕೆಂಡ ಅದನ್ನು. ಸೊ ಎಷ್ಟು ಚೆನ್ನಾಗಿದೆ ಅಲ್ಲ. ಈಗ ದೇವ್ರು ಬರೋದನ್ನು ಕಾಯ್ತಾ ಇದ್ದೀವಿ. ಅವ್ರ ಮೈ ಮೇಲೆ ದೇವ್ರು ಬರ್ತಿದ್ದಂಗೆ ಆ ದೇವ್ರನ್ನ ಅವರು ಹೆಗ್ಲ ಮೇಲೆ ಇಟ್ಕೊಂಡು ಓಡ್ಕೊಂಬರ್ತಾರೆ ಕೆಂಡದ ಮೇಲೆ. ಮೈ ರೋಮಾಂಚನವಾದ ದೃಶ್ಯ. ಇಲ್ಲೆಲ್ಲ ಸೈಡಿಗೆ ಬನ್ನಿ, ಸೈಡಿಗೆ ಬನ್ನಿ ಅಂತ ಇದ್ದಾರೆ. ಅಲ್ಲೆಲ್ಲ ಬೇವಿನ ಸೊಪ್ಪು ಇಟ್ಕೊಂಡು ಅವರು ಬರಬೇಕಾದ್ರೆ ಜೋರಾಗಿ ಅದನ್ನು ಗಾಳಿ ಬೀಸ್ತಾರೆ ಕೆಂಡಕ್ಕೆ. ಆವಾಗ ಇನ್ನೂ ಜಾಸ್ತಿ ಕೆಂಡ ಉರಿಯತ್ತಾಗ, ಸೊ ಇನ್ನೂ ಜಾಸ್ತಿ ಕೆಂಡ ಆಗತ್ತೆ. ಬನ್ನಿ ನೋಡೋಣ ಯಾವ ಥರ ಇರತ್ತೆ, ಏನಿರತ್ತೆ ಅಂತ. ನಾನು ಹೇಳಿದ್ನಲ್ಲ, ಜೋರಾಗಿ ಗಾಳಿ ಬೀಸ್ತಾರೆ ಆ ಬೇವಿನ ಸೊಪ್ಪಲ್ಲಿ. ಆ ಬೂದಿ ಪದಾರ್ಥ ಏನಿರುತ್ತೆ ಕೆಂಡದ ಮೇಲೆ ಮುಚ್ಕೊಂಡಿರುತ್ತೋ ಅದೆಲ್ಲ ಬಂದ್ಬಿಡಬೇಕು. ಬರೀ ಕೆಂಡದ ಮೇಲೆ ನಡ್ಕೊಂಬರ್ಬೇಕು, ಆ ಥರ ಒಂದು ಸೊ ಮಾಡ್ತಾ ಇದ್ದಾರೆ ಇವಾಗ. ನೋಡೋಣ ಬನ್ನಿ. ಈಗ ಕೆಂಡದ ಮೇಲೆ ನಡ್ಕೊಂಬರೋಕ್ಕೆ ರೆಡಿ ಆಗ್ತಾ ಇದ್ದಾರೆ. ಎಲ್ಲರೂ ಬೇವಿನ ಸೊಪ್ಪು ಬೀಸ್ತಾ ಇದ್ದಾರೆ ನೋಡಿ. ಖಡ್ಗ ಇಟ್ಕೊಂಡು ಹೆಂಗೆ ಓಡ್ ಬಂದ್ರು ನೋಡಿ, ಯಪ್ಪ. ಈಗ ಇನ್ನೊಬ್ರು ನೋಡಿ ಬರ್ತಾರೆ. ಪಾಪ ಹಂಗೆ ಆ ಬೆಂಕಿ ಗೊತ್ತಾಗ್ತದೆ ಅವ್ರು ಓಡ್ ಬರ್ತಾ ಇರೋದು. ನಾನು ಇವರಿಬ್ಬರೇ ಎಲ್ಲ ಆವಾಗಲೇ ಬಂದಿದ್ದು, ಇವರಿಷ್ಟೇ ಬರೋದು ಅಂತ ಅಂದ್ಕೊಂಡು ಫುಲ್ ಡಿಸ್ಟ್ರಾಕ್ಟ್ ಆಗಿಬಿಟ್ಟೆ. ಇವ್ರ ಕಡೆನೇ ನೋಡ್ತಾ ಇದ್ದೆ. ಒಂದು ಸ್ವಲ್ಪ ಹೊತ್ತು ನೋಡಿದೆ ಇನ್ಯಾರು ಬರ್ತಾರಂತ, ಯಾರೂ ಬರ್ತಾಯಿರಲಿಲ್ಲ. ಹಿಂಗೆ ತಿರುಗಿ ಒಂದು ಸೆಕೆಂಡು ಇನ್ಯಾರು ಬರ್ತಾಯಿಲ್ಲ ಬಿಡು ಅಂದ್ಬಿಟ್ಟು ಈ ಕಡೆ ತಿರುಗಿ ನೋಡಿದೆ. ನೋಡೋ ಅಷ್ಟೊತ್ತಿಗೆ ಅವರು ಹೆಗ್ಲು ಮೇಲೆ ದೇವ್ರನ್ನ ಇಟ್ಕೊಂಡು ಇನ್ನೊಬ್ಬರು ಓಡ್ ಬಂದ್ಬಿಟ್ರು ನೋಡಿ. ಓಡ್ ಬಂದ್ಬಿಟ್ರು ಆವಾಗಲೇ. ಅದೊಂದು ಮಿಸ್ ಆಯಿತು. ಬಟ್ ಸಕ್ಕತ್ತಾಗಿತ್ತು ಮಾತ್ರ. ಅದ್ರ ಮೇಲೆ ಅದು ಹೆಂಗೆ ನಡ್ಕೊಂಬರ್ತಾರೋ ಏನೋ, ಅದು ದೇವ್ರ ಲೀಲೆನೇ ಇರ್ಬೋದೇನೋ. ನನಗಂತೂ ಮೈ ರೋಮಾಂಚನ ಆಗೋಯ್ತು. ನೆಕ್ಸ್ಟ್ ಬನ್ನಿ, ಇನ್ನೂ ಏನೇನಿದೆ ನೋಡೋಣ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ದೇವ್ರನ್ನ ಹೆಗ್ಲ ಮೇಲೆ ಎತ್ಕೊಂಬಂದ್ರಲ್ಲ, ಆ ವೈಟ್ ಕಲರ್ ಶರ್ಟ್ ಹಾಕಿದ್ರಲ್ಲ ಅವರು, ಅವ್ರು ಕಂಟ್ರೋಲೇ ಮಾಡೋಕ್ಕಾಗ್ತಾಯಿಲ್ಲ. ಅವರು ಹೆಂಗೆ ಬೇಕು ಹಂಗೆ ಮುಂದಕ್ಕೆ ಹೋಗ್ತಾರೆ. ಅವ್ರನ್ನ ಕಂಟ್ರೋಲೇ ಮಾಡೋಕ್ಕಾಗ್ತಾಯಿಲ್ಲ. ಅವ್ರನ್ನ ಕಂಟ್ರೋಲ್ ಮಾಡೋಕ್ಕೆ ಅವ್ರು ಇನ್ನೂ ಇಬ್ಬರು ಫಸ್ಟಲ್ಲಿ ಓಡಿ ಬಂದರು ನೋಡಿ, ಅವರು ಅವ್ರನ್ನ ಕಂಟ್ರೋಲ್ ಮಾಡ್ತಾಯಿದ್ದಾರೆ. ನಮ್ಮ ತಮ್ಮ ಒಂದು ಸತಿ ಅವ್ನಿಗೆ ದೇವ್ರು ಬಂದುಬಿಟ್ಟಿತ್ತು, ಅವನ್ನ ಕೇಳ್ತಾಯಿದ್ದೆ ನಾನು. ತುಂಬ ಎನರ್ಜಿ ಇರತ್ತಂತೆ, ಸಿಕ್ಕಾಪಟ್ಟೆ ಎನರ್ಜಿ ಇರತ್ತಂತೆ. ಆ ದೇವರೆಲ್ಲ ಇಳ್ದಾದ್ಮೇಲೆ ತುಂಬ ಅವ್ರಿಗೆ ಆ ಎನರ್ಜಿ ಎಲ್ಲ ಹೊರ್ಟೋಗಿರುತ್ತಲ್ಲ, ಅದನ್ನೆಲ್ಲ ವಾಪಸ್ ತೊಗೊಂಬರೋಕ್ಕೆ ತುಂಬ ಊಟ ತಿಂತಾರಂತೆ. ನಮ್ಮ ತಮ್ಮ ಹೇಳ್ತಾ ಇದ್ದ, ಅವನು 5 ಸತಿನೋ 6 ಸತಿನೋ ಫುಲ್ ಒಂದೊಂದು ಪ್ಲೇಟ್ ಫುಲ್ಲು ಅನ್ನ ಹಾಕಿಸ್ಕೊಂಡು ತಿನ್ನಂತೆ. ಯಾವತ್ತೂ ಅಷ್ಟೊಂದು ತಿಂದಿಲ್ವಂತೆ, ಅಷ್ಟು ತಿನ್ನಂತೆ, ಅಷ್ಟು ಎನರ್ಜಿ ಬೇಕಾಗತ್ತಂತೆ. ಇದೆಲ್ಲ ನೋಡಿ ನನಗಂತೂ ಸಖತ್ ಅಂದರೆ ಸಖತ್ತು ಇಷ್ಟ ಆಯಿತು ಮಾತ್ರ ಈ ಜಾತ್ರೆ ಎಲ್ಲ. ಅರ್ಚನಾಗೂ ಕೂಡ ತುಂಬ ಇಷ್ಟ ಆಯಿತು. ಸೊ ನೆಕ್ಸ್ಟ್ ಇನ್ನು ಏನೇನಿದೆ ನೋಡೋಣ ಬನ್ನಿ. ನೋಡಿ ಇಲ್ಲಿ ಡ್ಯಾನ್ಸ್ ಎಲ್ಲ ಹೆಂಗೆ ಆಡ್ತಾ ಇದ್ದಾರೆ ನೋಡಿ. ಫುಲ್ಲು ತಮಟೆ ಏಟ್ಗೆ ಹಂಗೆ ನನಗೂ ಕಾಲು ಆಡ್ತಾ ಇತ್ತು. ಬಟ್ ಕ್ಯಾಮ್ರಾ ಕೈಯಲ್ಲಿ ಇಟ್ಕೊಂಡಿದ್ದರಿಂದ ಡ್ಯಾನ್ಸ್ ಆಡಿಲ್ಲ ಅಷ್ಟೇ. ಬನ್ನಿ ನೋಡೋಣ ಇನ್ನು ಏನೇನಿದೆ ಅಂತ. ಆಗಲೇ ದೇವ್ರು ಬಂದಿತ್ತಲ್ಲ ಇವ್ರ ಮೇಲೆ. ಸೊ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಬಂದಾದಮೇಲೆ ಸ್ವಲ್ಪ ದೇವರೆಲ್ಲ ಕಾಮ್ ಆಗಿದೆ ಅವ್ರ ಮೇಲಿರೋ ದೇವರು. ನೋಡಿ ಅವ್ರಿಗೆ ಎಷ್ಟು ಜನ ಹೋಗಿ ಸುಧಾರಿಸ್ತಾ ಇದ್ದಾರೆ, ಫುಲ್ ಗಾಳಿ ಎಲ್ಲ ಬೀಸ್ತಾ ಇದ್ದಾರೆ ಅವ್ರಿಗೆ. ಪುರಾಣದ ಪ್ರಕಾರ ಬಡಗೋಡಮ್ಮ ತಾಯಿಯ ದೇಹ ಮಾತ್ರ ಉಪ್ಪಾರಳ್ಳಿನಲ್ಲಿರೋದು, ಅದರ ಶಿರ ಅಂದರೆ ತಲೆ ಬಂದು ಸಿರ್ಸಿನಲ್ಲಿರೋದು. ಅದಕ್ಕೋಸ್ಕರನೇ ಸಿರ್ಸಿ ಮಾರಿಕಾಂಬೆ ಅಂತ ಕರೆಯೋದು. ಹನುಮಂತ ದೇವರು ಸಾವಿರಾರು ವರ್ಷಗಳ ಹಿಂದೆ ಎಲ್ಲ ಶಕ್ತಿ ದೇವತೆಗಳನ್ನು ಅವರ ಬಾಲದಲ್ಲಿ ಎಳೆದು ಬಿಟ್ರಂತೆ. ಸೊ ಆಗಿಂದ ಚಾಮುಂಡೇಶ್ವರಿ, ಸಿರ್ಸಿ ಮಾರಿಕಾಂಬೆ ಇವರೆಲ್ಲ ಒಂದೊಂದು ಒಂದೊಂದು ಕಡೆ ಹೋಗಿ ಅಲ್ಲೋಗಿ ನೆಲೆಸಿದ್ರು ಅಂತ ಪುರಾಣ ಹೇಳುತ್ತೆ. ಇದೆಲ್ಲ ಮುಗಿಸೋ ಅಷ್ಟೊತ್ತಿಗೆ ಬೆಳಗಾಗೋಯ್ತು, ಸೂರ್ಯ ಆವಾಗಲೇ ಉದಯ ಆಗ್ತಾ ಇದೆ. ಸೊ ಇನ್ನು ನೋಡ್ಬೋದು ಇಲ್ಲಿ ಎಷ್ಟು ಜನ ಆರತಿ ತಂದಿದ್ರು, ಅವರೆಲ್ಲರೂ ಕ್ಯೂನಲ್ಲಿ ಕಾಯ್ತಾ ಇದ್ದಾರೆ. ಒಬ್ಬೊಬ್ಬರೇ ಹೋಗಿ ಒಳಗಡೆ ಹೋಗಿ ದೇವಸ್ಥಾನದಲ್ಲಿ ಹೋಗಿ ಆರತಿ ಮಾಡಿ ಆಮೇಲೆ ಆಚೆ ಬಂದು ತಾಯಿನ ತವ್ರ ಮನೆಗೆ ಕರ್ಕೊಂಡು ಹೋಗೋದು. ಅಂದರೆ ಹನುಮಂತನಾದ ಅಣ್ಣ ಬಡಗೋಡಮ್ಮದ ತಂಗಿಯನ್ನು ಬಂದು ಊರೊಳಗಡೆ ಇವಾಗ ಕರ್ಕೊಂಡು ಹೋಗೋ ಅಂಥ ಒಂದು ಸನ್ನಿವೇಶ ನಡೆಯುತ್ತೆ. ಸೊ ನಾವು ಅದಕ್ಕೆ ಅಲ್ಲಿ ತನಕ ಕಾಯಲಿಲ್ಲ, ಯಾಕಂದರೆ ನಮಗೆ ತುಂಬಾ ಹೊಟ್ಟೆ ಹಸಿವಾಗ್ಬಿಟ್ಟಿತ್ತು. It's just a normal procession ಅಷ್ಟೇ. ಇಲ್ಲಿ ತೇರು ಕೂಡ ರೆಡಿಯಾಗಿದೆ. ಸೊ ನೀವು ತೇರು ನೋಡ್ಬೋದು. ಸೊ ತೇರಿನ ಒಂದು ವಿಡಿಯೋ ಬಂದುಬಿಟ್ಟು ನೆಕ್ಸ್ಟ್ ಎಪಿಸೋಡಲ್ಲಿ ಬರುತ್ತೆ. ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಸೊ ಇಲ್ಲಿ ನೋಡ್ಬೋದು ನೀವು, ತಿರ್ಗಾ ಈ ಕೆಂಡ ಆಯ್ದು ಹೋದ್ರಲ್ಲ, ಸೊ ಆ ಪಿಟ್ ಬಂದುಬಿಟ್ಟು ಈ ಥರ ಆಗಿದೆ ಈಗ. ಸೊ ಎಲ್ಲ ಆಲ್ಮೋಸ್ಟ್ ಎಲ್ಲ ತಣ್ಣಗಾಗೋಗಿದೆ. ಇಲ್ಲಿ ತೇರು ಕೂಡ ರೆಡಿ ಆಗ್ತಾ ಇದೆ. ಸೊ ತೇರಿನ ಉತ್ಸವ ಬಂದ್ಬಿಟ್ಟು ಸಂಜೆ ಇರುತ್ತೆ, ಸಂಜೆ 4, 4:30 ಹಂಗೆ. ಅದನ್ನು ಕೂಡ ತೋರಿಸ್ತೀನಿ ನೆಕ್ಸ್ಟ್ ಎಪಿಸೋಡ್ಗೆ, ಕಾಯಿರಿ ಅದಕ್ಕೋಸ್ಕರ. ಬಡಗೋಡಮ್ಮನ ಜಾತ್ರೆ ನೋಡಿದ್ರಿ ಅಂತ ಅನ್ಕೊಂತೀನಿ. ಸೊ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ಸೊ ಆ ಕೆಂಡ ಇದು ಮತ್ತೆ
ಹೌದು, ತುಂಬಾ ದೊಡ್ಡ ಉದ್ದ ಕೆಂಡ. ಯೂಶುವಲ್ ಆಗಿ ಅದ್ರಲ್ಲಿ ಹಾಫ್ ಅಷ್ಟೇ ಇರುತ್ತೆ, ಬಟ್ ಇದು ತುಂಬಾ ದೊಡ್ಡದಿತ್ತು, ಚೆನ್ನಾಗಿತ್ತು ಒಂಥರ. It was a different experience.
ನನಗಂತೂ ಫಸ್ಟ್ ಟೈಮ್ ಇದೆ ಎಕ್ಸ್ಪೀರಿಯನ್ಸ್ ಈ ಥರ ಎಲ್ಲ. ನಾನು ಚಿಕ್ಕವನಿದ್ದಾಗ ನೋಡಿದೆ ಅನ್ಸುತ್ತೆ, ಮರ್ತೋಗಿದೆ ನಮ್ಮೂರಲ್ಲಿ. ಬಟ್ ಇದು ನೆಕ್ಸ್ಟ್ ಲೆವೆಲ್ ಎಕ್ಸ್ಪೀರಿಯನ್ಸು. ಆ ದೇವ್ರು ಬರೋದು ಅವ್ರ ಮೇಲೆ
ಹೌದು. ಓ ದಟ್ ಅದು ಮಾತ್ರ ತುಂಬಾ ಭಯಂಕರವಾಗಿತ್ತು. ಅವ್ರು ಹಂಗೆ ಯಾರ ಮೇಲೆ ಅಂದ್ರೆ ಹಂಗೆ ಹೊಡ್ದ್ ಬಿಡ್ತಾರಂತೆ ಅದೆಲ್ಲ.
ಸಕ್ಕತ್ತಾಗಿತ್ತು.
ಅದೊಂದ್ ಸ್ವಲ್ಪ ಭಯ ಆಯ್ತು, ಎಲ್ಲಿ ನಮಗ್ ಹೊಡ್ದ್ ಬಿಡ್ತಾರ.
ಚಾಟಲ್ಲಿ ಇಟ್ಕೊಂಡು ಬೀಸ್ ಬಿಡ್ತಾರಂತೆ. ಹ್ಞೂ, ನಾವು ಅಲ್ಲೇ ಹತ್ರ ಹತ್ರನೇ ಇದ್ವಿ ನಾವು ವಿಡಿಯೋ ತೆಗಿಯೋಣ ಅಂತ. ಸೊ
ಚೆನ್ನಾಗಿತ್ತು, ನಾವಂತೂ ಎಂಜಾಯ್ ಮಾಡಿದ್ವಿ. ಸೊ ನೀವು ಎಂಜಾಯ್ ಮಾಡಿದ್ರಿ ಅಂತ ಅನ್ಕೊತೀನಿ. ಸೊ ಉಪ್ಪಾರಹಳ್ಳಿಯವರು, ನಾಗಮಂಗ್ಲದವರು ಯಾರೇ ಇದ್ರೂ ದಯವಿಟ್ಟು ಶೇರ್ ಮಾಡಿ ನಿಮ್ಮ ಊರವ್ರಿಗೆಲ್ಲರಿಗೂ. ಯಾರು ನೋಡ್ತಾ ಇದ್ರೆ ಕಮೆಂಟ್ ಮಾಡಿ. ಸೊ ಇನ್ನೂ ತುಂಬ ಇದೆ, ನಾಗಮಂಗಲ ಸೀರೀಸ್ ಇನ್ನೂ ಬರುತ್ತೆ, ಅದನ್ನು ಎಲ್ಲ ತೋರಿಸ್ತೀವಿ. ಅಲ್ಲಿ ತನಕ ಸ್ಟೇಟ್ಯೂ.
Stay tuned.